ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ವೃದ್ಧರಾಗಬಾರದು, ಹಿರಿಯರಾಗಬೇಕು. ಈ ಎರಡರ ನಡುವಿನ ವ್ಯತ್ಯಾಸವನ್ನು ತಿಳಿದುಕೊಂಡು ನಾವು ಈ ಅಮೂಲ್ಯ ಜೀವನವನ್ನು ಪೂರ್ತಿಯಾಗಿ ಆನಂದಿಸಬೇಕು. ಒಬ್ಬ ವ್ಯಕ್ತಿಯು ವಯಸ್ಸಾದಾಗ ವೃದ್ಧ ಅಲ್ಲ, ಹಿರಿಯನಾಗಬೇಕು. ವೃದ್ಧಾಪ್ಯ ಇನ್ನೊಬ್ಬರ ಆಧಾರಕ್ಕಾಗಿ ಹುಡುಕುತ್ತದೆ. ಹಿರಿತನ ಜನರಿಗೆ ಆಧಾರ ನೀಡುತ್ತದೆ. ವೃದ್ಧಾಪ್ಯ ಮರೆಮಾಚಲು ಬಯಸುತ್ತದೆ, ಹಿರಿತನ ಬೆಳಕಿಗೆ ತರಲು ಬಯಸುತ್ತದೆ. ವೃದ್ಧಾಪ್ಯ ಸ್ವಲ್ಪ ಅಹಂಕಾರಿಯಾಗಿರುತ್ತದೆ. ಹಿರಿತನ ಅನುಭವಿ, ವಿನಯಶೀಲ ಮತ್ತು ಸಂಯಮಿಯಾಗಿರುತ್ತದೆ. ವೃದ್ಧಾಪ್ಯ ಹೊಸ ತಲೆಮಾರಿನ ವಿಚಾರಗಳಲ್ಲಿ ಮೂಗು ತೂರಿಸಿ ತಿದ್ದಲು ಹೊರಡುತ್ತದೆ. ಹಿರಿತನ ಯುವ ಪೀಳಿಗೆಯ ಬದಲಾಗುತ್ತಿರುವ ಕಾಲಕ್ಕೆ ತಕ್ಕಂತೆ ಬದುಕಲು ಅನುವು ಮಾಡಿಕೊಡುತ್ತದೆ. ವೃದ್ಧಾಪ್ಯ ನಮ್ಮ ಕಾಲದಲ್ಲಿ ಹೀಗಿತ್ತು, ಹಾಗಿತ್ತು ಎಂದು ತಲೆಚಿಟ್ಟು ಹಿಡಿಸುತ್ತದೆ. ಹಿರಿತನ ಬದಲಾಗುತ್ತಿರುವ ಕಾಲದೊಡನೆ ತನ್ನ ನಂಟು ಬೆಳೆಸಿ ಅದನ್ನು ತನ್ನದಾಗಿಸಿಕೊಳ್ಳುತ್ತದೆ. ವೃದ್ಧಾಪ್ಯ ಹೊಸ ಪೀಳಿಗೆಯ ಮೇಲೆ ತನ್ನ ಅಭಿಪ್ರಾಯವನ್ನು ಹೇರುತ್ತದೆ. ಹಿರಿತನ ಯುವ ಪೀಳಿಗೆಯ ಅಭಿಪ್ರಾಯವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತದೆ ಮತ್ತು ಗೌರವಿಸುತ್ತದೆ. ವೃದ್ಧಾಪ್ಯ ಜೀವನದ ಸಂಜೆಯಲ್ಲಿ ಅದರ ಅಂತ್ಯವನ್ನು ಹುಡುಕುತ್ತದೆ. ಹಿರಿತನ ಜೀವನದ ಸಂಜೆಯಲ್ಲೂ ನವೋದಯವನ್ನು ಕಾಣುತ್ತದೆ ಹಾಗೂ ಯುವ ಪೀಳಿಗೆಗೆ ಸ್ಫೂರ್ತಿಯಿಂದ ಪ್ರೇರಿತವಾಗುತ್ತದೆ. ಹಿರಿತನ ಮತ್ತು ವೃದ್ಧಾಪ್ಯಗಳ ನಡುವಿನ ವ್ಯತ್ಯಾಸವನ್ನು ಗಂಭೀರವಾಗಿ ಅರ್ಥ ಮಾಡಿಕೊಳ್ಳುವ ಮೂಲಕ ಈ ಜೀವನವನ್ನು ಪೂರ್ಣವಾಗಿ ಆನಂದಿಸಲು ಸಮರ್ಥರಾಗುತ್ತೇವೆ. ವಯಸ್ಸು ಎಷ್ಟೇ ಇರಲಿ, ಸದಾ ಹೂವಿನಂತೆ ಅರಳೋಣ, ಉಲ್ಲಾಸ ಉತ್ಸಾಹಗಳಿಂದ ಬದುಕೋಣ ಮತ್ತು ಇತರರ ಜೀವನಕ್ಕೆ ಸ್ಫೂರ್ತಿಯಾಗಿರೋಣ. ಧನ್ಯವಾದಗಳು.